ಇದನ್ನು ಒಂದು 8 ದಿನ ಫ್ರಿಜ್ನಾಗ ಸ್ಟೋರ್ ಮಾಡಿ ಇಟ್ಕೋಬೋದು. ಇವತ್ತಿನ ರೆಸಿಪಿ ರಿಕ್ವೆಸ್ಟೆಡ್ ರೆಸಿಪಿ, ಮಸ್ತ್ ಕುರುಮ್ ಕುರುಮ್ ಖಾರ್ ಖಾರ್ ದಾವಣಗೆರೆ ಸ್ಪೆಷಲ್ ಪುದೀನಾ ಮಸಾಲಾ ಮಂಡಕ್ಕಿ. ಈ ರೆಸಿಪಿನ ರಿಕ್ವೆಸ್ಟ್ ಮಾಡಿದವರು ಸೌಮ್ಯಲಕ್ಷ್ಮಿ. ಮೊದಲ ನಾ ಇಲ್ಲೇ 1 ಕಪ್ಪಷ್ಟು ಪುದೀನ ಮತ್ತು ಒಂದು ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪನ್ನ ಸ್ವಚ್ಛಂಗೆ ತೊಳೆದಿಟ್ಕೊಂಡಿನ್ರಿ. ಆಮೇಲೆ ಒಂದು 1/4 ಕಪ್ಪಷ್ಟು ಕರಿಬೇವು, 8-10 ಹಸಿಮೆಣ್ಸಿನ್ಕಾಯನ್ನು ಸ್ವಚ್ಛಂಗೆ ತೊಳೆದಿಟ್ಕೊಂಡಿನಿ. ಲಕ್ಷ ಇರಲಿ, ಎಲ್ಲ ಪೂರ ಡ್ರೈ ಆಗೋತನ ನಾವು ಹಿಂಗೆ ಬಿಡಬೇಕು. ಸ್ವಲ್ಪ ಇದ್ರಾಗ ಏನೋ ನೀರಿನ ಅಂಶ ಉಳಿಬಾರ್ದು. ಈ ಕಡೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಬಿಸಿ ಮಾಡಕ್ಕಿಟ್ಟೇನಿ ರೀ. ಇದ್ರಾಗ ಒಂದು 1/4 ಕಪ್ಪಷ್ಟು ಎಣ್ಣೆ ಹಾಕಿ, ಈ ಎಣ್ಣೆ ಒಳಗೆ ಒಂದು ಅರ್ಧ ಕಪ್ಪಷ್ಟು ಶೇಂಗಾ ಹಾಕಿ ಹುರಿತೀನಿ. ಈ ರೆಸಿಪಿಗೆ ಎಲ್ಲ ಸಾಮಗ್ರಿನ ನೀವು ನಿಮ್ಮ ಇಷ್ಟದ ಪ್ರಕಾರ ಹೆಚ್ಚು ಕಡಿಮೆ ಹಾಕೋಬೋದು. ಶೇಂಗಾನ ಚಲೋ ತಂಗೆ ಹುರಿದ ಮೇಲೆ ಒಂದು ಪ್ಲೇಟ್ನಾಗ ತೆಗೆದು ಸೈಡಿಗೆ ಎತ್ತಿಡಕತ್ತೀನಿ. ಈಗ ಇದೇ ಎಣ್ಣೆ ಒಳಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ತೀನಿ. ಹುಷಾರು, ಮೆಣಸಿನ್ಕಾಯಿ ಸಿಡಿತಾವ್, ಸ್ವಲ್ಪ ಕೇರ್ಫುಲ್ಲಾಗಿ ಫ್ರೈ ಮಾಡಿರಿ. ಇದನ್ನು ಚಲೋ ತಂಗೆ ಹುರಿದ ಮೇಲೆ ಒಂದು ಪ್ಲೇಟ್ನಾಗ ತೆಗೆದು ಸೈಡಿಗೆ ಎತ್ತಿಡಕತ್ತೀನಿ ರೀ. ಶೇಂಗಾ ಜೋಡಿ ಇದನ್ನು ಮಿಕ್ಸ್ ಮಾಡಬಾರ್ದು, ಬೇರೆ ಪ್ಲೇಟ್ನಾಗ ತೆಗಿಬೇಕು. ಆಮೇಲೆ ಇದೇ ಎಣ್ಣೆ ಒಳಗೆ ಕರಿಬೇವು ಹಾಕಿ ಫ್ರೈ ಮಾಡಕತ್ತೀನಿ ರೀ. ಹೈ ಫ್ಲೇಮ್ನಾಗ ಕರಿಬೇವನ್ನ ಚಲೋ ತಂಗೆ ಗರಿ ಗರಿ ಆಗೋತನ ಫ್ರೈ ಮಾಡಬೇಕು. ನೋಡ್ರಿ, ಇಷ್ಟು ಗರಿ ಗರಿ ಆದ್ರೆ ಸಾಕು. ಚಲೋ ತಂಗೆ ಎಣ್ಣಿಂದ ಬಸದ್ ತೆಗೆದ್ಬಿಟ್ಟು ಮೆಣಸಿನ್ಕಾಯಿ ಪ್ಲೇಟ್ ಇತ್ತಲ್ರಿ, ಅದ್ರಾಗ ಹಾಕಾಕತ್ತೀನಿ. ಆಮೇಲೆ ಇದೇ ಎಣ್ಣೆ ಒಳಗೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಹೈ ಫ್ಲೇಮ್ನಾಗ ಚಲೋ ತಂಗೆ ಗರಿ ಗರಿ ಆಗೋತನ ಫ್ರೈ ಮಾಡ್ತೀನಿ. ಫ್ರೆಂಡ್ಸ್, ಈ ರೆಸಿಪಿಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಇವನ್ನೆಲ್ಲ ಎಣ್ಣೆಗೆ ಫ್ರೈ ಮಾಡಿ ಆಮೇಲೆ ಮಸಾಲೆ ಮಾಡ್ತಾರೆ. ಆದ್ರೆ ನಿಮ್ಗೆ ಎಣ್ಣೆಗೆ ಫ್ರೈ ಮಾಡೋದು ಬ್ಯಾಡಪ್ಪ ಅಂತಂದ್ರೆ ಹಂಗೆ ನೀವು ಹಸಿದನ ಮಸಾಲೆ ಮಾಡ್ಕೋಬೋದು. ನನಗೂ ಎಣ್ಣೆಗೆ ಫ್ರೈ ಮಾಡೋದು ಸ್ವಲ್ಪ ಲೈಕ್ ಆಗೋದಿಲ್ಲ ರೀ. ಆದರೆ ಏನು ಮಾಡಬೇಕು, ಆ್ಯಕ್ಚುಲ್ ರೆಸಿಪಿ ಹೆಂಗೈತಲ್ಲ ಅದನ್ನು ಶೇರ್ ಮಾಡಕತ್ತೀನಿ. ಪುದೀನ ಮತ್ತು ಕೊತ್ತಂಬರಿನ ಚಲೋ ತಂಗೆ ಫ್ರೈ ಮಾಡಿದ್ಮೇಲೆ ಎಣ್ಣಿಂದ ಅದನ್ನು ಬಸದ್ ತೆಗೆದ್ಬಿಟ್ಟು ಟಿಶ್ಯೂ ಪೇಪರ್ ಮೇಲೆ ಹಾಕಾಕತ್ತೀನಿ ರೀ. ಈ ಎಲ್ಲ ಸಾಮಗ್ರಿನ ಸ್ವಲ್ಪ ತಣ್ಣಗಾಗೋತನ ಬಿಡಬೇಕು. ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರ್ನಾಗ ಹಾಕೀನಿ ರೀ. ಈಗ ಇದ್ರ ಜೋಡಿ ಸ್ವಲ್ಪ ಹಸಿ ಶುಂಠಿ ಹಾಕಕತ್ತೀನಿ. ಶುಂಠಿನ ಸ್ವಚ್ಛಂಗೆ ತೊಳೆದು ಸಿಪ್ಪಿ ತೆಗೆದು ಕಟ್ ಮಾಡಿ ಹಾಕಕತ್ತೀನಿ. ಈಗ ಇದನ್ನು ನೀರು ಹಾಕ್ಲಾರ್ದನ ರುಬ್ಕೊಂಡು ಬರ್ತೀನಿ. ನೋಡ್ರಿ, ಹಿಂಗೆ ಪೂರ ಸಣ್ಣ ಆಗಬೇಕು, ನುಣ್ಣಗಾಗ್ಬೇಕಂತಾರಲ್ಲ ಹಂಗಾಗಬೇಕು. ನೆಕ್ಸ್ಟ್ ಮತ್ತೆ ಅದ ಕಡಾಯಿನ ಬಿಸಿ ಮಾಡೋಕ್ಕಿಟ್ಟು ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಚಲೋ ತಂಗೆ ಬಿಸಿ ಆದಮೇಲೆ 1 ಟೀ ಸ್ಪೂನಷ್ಟು ಸಾಸಿವೆ ಹಾಕಿದ್ದೆ. ಸಾಸಿವೆ ಚಲೋ ತಂಗೆ ಚಟಪಟ ಅಂತ ಸಿಡಿದ್ಮೇಲೆ ಒಂದು 8-10 ಬೆಳ್ಳುಳ್ಳಿ ಹೆಸಳನ್ನ ಸಿಪ್ಪಿ ತೆಗೆದು ಜಜ್ಜಿ ಹಾಕಿದ್ದಾರೆ. ಇದನ್ನು ಸ್ವಲ್ಪ ಕೆಂಪಾಗೋತನ ಚಲೋ ತಂಗೆ ಹುರಿತೀನಿ. 1/4 ಟೀ ಸ್ಪೂನಷ್ಟು ಹಿಂಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ದಾರೆ.
ಬೆಳ್ಳುಳ್ಳಿನ ಚಲೋ ತಂಗಿ ಫ್ರೈ ಮಾಡಿದ್ಮೇಲೆ ಈಗ ರುಬ್ಬಿದ ಪುದೀನ ಮಸಾಲ ಇತ್ತಲ್ರಿ, ಅದನ್ನು ಹಾಕಾಕತ್ತೀನಿ. ಸಣ್ಣ ಉರಿ ಒಳಗೆ ಇದನ್ನು 1-2 ನಿಮಿಷ ಕೈ ಬಿಡ್ಲಾರ್ದ ಚಲೋ ತಂಗಿ ಹುರಿತೀನಿ. ಈ ಮಸಾಲಿನ ಹುರಿ ಮುಂದೆ ನಡ್ಬರ್ಕಿದ್ರಾಗ 1 ಟೀ ಸ್ಪೂನಷ್ಟು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತು 1 ಟೇಬಲ್ ಸ್ಪೂನಷ್ಟು ಹವೀಜ್ ಪುಡಿ ಅಂದ್ರೆ ಧನಿಯಾ ಪುಡಿ ಹಾಕಿದ್ದಾರೆ. ಚಲೋ ತಂಗಿ ಇದನ್ನು ಮಿಕ್ಸ್ ಮಾಡ್ಕೋಂತ ಹುರಿಬೇಕು. ಈ ಮಸಾಲೆನ ಚಲೋ ತಂಗಿ ಹುರಿದ ಮ್ಯಾಲೆ ಲಾಸ್ಟಿಗೆ ಇದ್ರಾಗ ಚಿಟ್ಕಿ ಸಿಟ್ರಿಕ್ ಆ್ಯಸಿಡ್ ಹಾಕಕತ್ತೀನಿ ರೀ. ಚಲೋ ತಂಗಿ ಇದನ್ನು ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿದೆ. ಸಿಟ್ರಿಕ್ ಆ್ಯಸಿಡ್ ಬದಲಿ ನೀವು ಅಮ್ಚೂರ್ ಪೌಡರು ಇಲ್ಲ ಅಂತಂದ್ರೆ ಚಾಟ್ ಮಸಾಲಾನು ಹಾಕೋಬೋದು. ಈಗ ಮಂಡಕ್ಕಿಗೆ ಪುದೀನ ಮಸಾಲ ರೆಡಿ ಆಯ್ತು ನೋಡ್ರಿ. ಇದನ್ನು ಪೂರ ತಣ್ಣಗಾಗೋತನ ಬಿಡಬೇಕು. ಪೂರ ತಣ್ಣಗಾದ್ಮೇಲೆ ಒಂದು ಏರ್ಟೈಟ್ ಬಾಕ್ಸ್ನಾಗ ಹಾಕಿ 8-10 ದಿನ ನೀವು ಇದನ್ನು ಫ್ರಿಜ್ನಾಗ ಸ್ಟೋರ್ ಮಾಡಿ ಇಟ್ಕೊಂಡ್ರಪ್ಪ ಅಂತಂದ್ರೆ ನಿಮ್ಗೆ ಬೇಕಾದಾಗ ಫಟಾಫಟ್ ಅಂತೇಳಿ ಮಂಡಕ್ಕಿ ಮಾಡ್ಕೋಬೋದು. ಈಗ ನಾ ಇಲ್ಲೇ ಒಂದು ಪರಾತ್ನಾಗ 4-5 ಮಂದಿಗಾಗುವಷ್ಟು ಚುನ್ಮರಿ ತಗೊಂಡೇನ್ರಿ. ಒಂದು ವಿಷಯ ಇಲ್ಲೇನು ಲಕ್ಷ ಇಡ್ಬೇಕಪ್ಪ ಅಂತಂದ್ರೆ ಚುನ್ಮರಿ ಭಾಳ ಗರಿ ಗರಿ ಇರಬೇಕು, ಇಲ್ಲ ಅಂತಂದ್ರೆ ಇದು ಮಂಡಕ್ಕಿ ಅಷ್ಟು ರುಚಿ ಆಗೋದಿಲ್ಲರಿ. ನೀವು ತಗೊಂಡಿದ್ದ ಚುನ್ಮರಿ ಅಥವಾ ಮಂಡಕ್ಕಿ ಗರಿ ಗರಿ ಇರಲಿಲ್ಲಪ್ಪ ಅಂತಂದ್ರೆ ಅದನ್ನು ಸ್ವಲ್ಪ ಹೊತ್ತು ಬಿಸಿಲಾಗಿಡ್ರಿ. ಬಿಸಿಲು ಇರಲಿಲ್ಲಪ್ಪ ಅಂತಂದ್ರೆ ಒಂದು ಕಡಾಯಿ ಒಳಗೆ ಸಣ್ಣ ಉರಿ ಒಳಗೆ ಅದನ್ನು ಸ್ವಲ್ಪ ಹೊತ್ತನ ಹುರಿರಿ, ಆವಾಗ ಮಂಡಕ್ಕಿ ಗರಿ ಗರಿ ಆಗ್ತಾವೆ. ಈಗ ಈ ಚುನ್ಮರಿ ಮೇಲೆ ರೆಡಿ ಮಾಡಿದ್ದು ಸ್ವಲ್ಪ ಪುದೀನ ಮಸಾಲ, 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿ ಮತ್ತು 1 ಟೇಬಲ್ ಸ್ಪೂನಷ್ಟು ಪುಟಾಣಿ ಪುಡಿ ಅಂದ್ರೆ ಹುರ್ಗಡ್ಲೆ ಪುಡಿ ಹಾಕಾಕತ್ತೀನಿ ರೀ. ಈಗ ಇದನ್ನು ಎರಡು ಕೈಲೇ ಚಲೋ ತಂಗೆ ಮಿಕ್ಸ್ ಮಾಡಬೇಕು. ಮೊದ್ಲು ಭಾಳ ಮಸಾಲೆ ಹಾಕಕ್ಕೆ ಹೋಗ್ಬ್ಯಾಡ್ರಿ, ಮೊದಲು ಸ್ವಲ್ಪ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿ ಟೇಸ್ಟ್ ಮಾಡಿ ನೋಡ್ರಿ. ಆಮೇಲೆ ಇನ್ನೂ ಸ್ವಲ್ಪ ಬೇಕಂದ್ರೆ ಮತ್ತೆ ಹಾಕೋಬೋದು. ಎರಡು ಕೈಲೇ ತಿಕ್ಕೋ ಅಂತ ಚಲೋ ತಂಗೆ ಮಿಕ್ಸ್ ಮಾಡಬೇಕು. ಈ ಸ್ಟೆಪ್ಪು ಭಾಳ ಮುಖ್ಯ. ಸರಿಯಾಗಿ ಮಿಕ್ಸ್ ಮಾಡಲಿಲ್ಲಪ್ಪ ಅಂತಂದ್ರೆ ಮಂಡಕ್ಕಿ ರುಚಿ ಆಗೋದೇ ಇಲ್ಲ. ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ರುಚಿ ನೋಡ್ರಿ. ಇನ್ನೂ ಸ್ವಲ್ಪ ಮಸಾಲೆ ಬೇಕಪ್ಪ ಅಂತಂದ್ರೆ ಇನ್ನೂ ಸ್ವಲ್ಪ ಮಸಾಲೆ ಹಾಕ್ರಿ, ಇಲ್ಲ ಇನ್ನೂ ಸ್ವಲ್ಪ ಉಪ್ಪು ಏನರ ಬೇಕಪ್ಪ ಅಂತಂದ್ರೆ ಈಗ ಇನ್ನೂ ಸ್ವಲ್ಪ ಎಲ್ಲ ಹಾಕಿ ಮತ್ತೆ ಚಲೋ ತಂಗೆ ಮಿಕ್ಸ್ ಮಾಡಿರಿ. ಲಾಸ್ಟಿಗೆ ಹುರಿದಿದ್ದ ಶೇಂಗಾ ಹಾಕಿ ಮೇಲೆ ಕೆಳಗೆ ಇದನ್ನು ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ಆತ್ ನೋಡ್ರಿ, ಸ್ಪೆಷಲ್ ಪುದೀನ ಮಸಾಲಾ ಮಂಡಕ್ಕಿ ರೆಡಿ. ಈ ಮಂಡಕ್ಕಿನ ಒಂದು ಏರ್ಟೈಟ್ ಬಾಕ್ಸ್ನಾಗ 8-10 ದಿನ ನೀವು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ನಿಮ್ಗೆ ಬೇಕಾದಾಗ ಸಂಜೆ ಮುಂದೆ ಬಿಸಿ ಬಿಸಿ ಖಡಕ್ ಚಹಾ ಜೋಡಿ ಮಸ್ತ್ ಕುರುಮ್ ಕುರುಮ್ ಮಂಡಕ್ಕಿನ ಎಂಜಾಯ್ ಮಾಡಿರಿ. ಬೇಕಂದ್ರೆ ಅದ್ರ ಮೇಲೆ ನೀವು ಉಳ್ಳಾಗಡ್ಡಿ, ಟೊಮೆಟೊ, ಶೇವ್ ಹಾಕೊಂಡು ತಿನ್ಬೋದು, ಇಲ್ಲ ಅಂತಂದ್ರೆ ಹಂಗನೂ ತಿನ್ಬೋದು. ನಿಮಗೆ ಹೆಂಗೆ ತಿನ್ನಕ್ಕೆ ಲೈಕ್ ಆಗತ್ತಪ್ಪ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮ್ಗೇನ್ರೆ ಚಲೋ ಅನ್ಸಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡೋದನ್ನ ಮಾತ್ರ ನೆನಪಾರಕ್ಕೆ ಹೋಗ್ಬ್ಯಾಡ್ರಿ. Thank you.